Om Prabhu Shanti.
ನಮಸ್ತೆ, ಜೈ ಗುರುದೇವ್. ಎಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಸೆಷನ್ಗೆ ಲೈವ್ ಆಗಿ ಜಾಯ್ನ್ ಆದಂತಹ ಎಲ್ಲರಿಗೂ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಯಾರೆಲ್ಲ ರೆಕಾರ್ಡಿಂಗ್ ನೋಡ್ತಾ ಇದ್ದೀರಿ ನಿಮಗೂ ಕೂಡ thank you for being here. So ಇವತ್ತಿನ ಸೆಷನ್ನು ಸುಮಾರು ಇಪ್ಪತ್ತರಿಂದ ಮೂವತ್ತು ನಿಮಿಷ ಅಷ್ಟೇನೆ, not much. ಒಂದು ರೀತಿಯ ಸ್ವಾಗತದ ಸೆಷನ್, ಓರಿಯಂಟೇಶನ್ ಸೆಷನ್ ಅಂತ ಹೇಳ್ಬೋದು. ಇಲ್ಲಿ ಸ್ಕ್ರೀನ್ ನಲ್ಲಿ ಕೂಡ ನಿಮ್ಗೆ ತೋರಿಸ್ತಾ ಇರೋ ತರ ನಲವತ್ತೆಂಟು ದಿನಗಳ ಓಂ ಪ್ರಭು ಶಾಂತಿಯ ಜಪ ಮಾಡುವಂತಹ ಸಾಧನೆಯ ಒಂದು ಉತ್ಸವ. ಆ ಉತ್ಸವದ ಬಗ್ಗೆ ಸ್ವಲ್ಪ ಮಾಹಿತಿ ನಿಮ್ ಜೊತೆ ನಾನು ಶೇರ್ ಮಾಡೋದಕ್ಕೆ ಈ ಸೆಷನ್ ಅನ್ನ ಇಟ್ಕೊಂಡಿದ್ದೇನೆ. ಯಾರೆಲ್ಲ ನನ್ನ ಜೊತೆಗೆ ಈ ಸಾಧನೆಯಲ್ಲಿ ಭಾಗವಹಿಸ್ಲಿಕ್ಕೆ ಇಷ್ಟ ಇದ್ದೀರಿ, ನಿಮ್ಮನ್ನ ನನ್ನ ಜೊತೆಗೆ ಕರೆದುಕೊಂಡು ಹೋಗುವಂತಹ ಒಂದು ಪ್ರಯತ್ನ, ಈ ಸಾಧನೆಯ ಮಹತ್ವ ಏನು, ಇದರಿಂದ ನಮ್ಗೆ ಏನು ಬೆನಿಫಿಟ್ ಆಗುತ್ತೆ ಇತ್ಯಾದಿ ವಿಚಾರಗಳನ್ನ ನಿಮ್ ಜೊತೆ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. Just to begin the session, ಇವತ್ತು ಮದರ್ಸ್ ಡೇ ಇದೆ, ಹಾಗಾಗಿ ಎಲ್ಲ ಮಾತೆಯರಿಗೂ ಕೂಡ ಹ್ಯಾಪಿ ಮದರ್ಸ್ ಡೇ. ನಿಮ್ಮ ತಾಯಿಯಂದ್ರಿಗೆ ಕೂಡ ನೀವು ಹ್ಯಾಪಿ ಮದರ್ಸ್ ಡೇ ಅನ್ನ ವಿಶ್ ಮಾಡ್ಬೋದು. ಯಾರೆಲ್ಲ ರೆಕಾರ್ಡಿಂಗ್ ನೋಡ್ತಾ ಇದ್ದೀರಿ, ಕಮೆಂಟ್ಸ್ ನಲ್ಲಿ ಒಂದು ಸರಿ ಹ್ಯಾಪಿ ಮದರ್ಸ್ ಡೇ ಅಂತ ನೀವು ಟೈಪ್ ಮಾಡಿ. It is a honour for the love, unconditional love. ಇಲ್ಲಿದೆ ನೋಡಿ, ನನ್ಗೇನೋ ಬೇಕು ಅಂತಲ್ಲ, ಆದ್ರೆ ಮಗು ಒಳ್ಳೇದಾಗ್ಬೇಕು, ಮಕ್ಳಿಗೆ ಒಳ್ಳೇದಾಗ್ಬೇಕು ಅನ್ನುವಂತಹ ಒಂದು ಮಾತೃ ಹೃದಯ ಅಂತ ಹೃದಯ ಅಂತ ಏನ್ ಹೇಳ್ತಾರೆ, ಆ ಅನ್ಕಂಡೀಷನಲ್ ಲವ್ಗೆ ನಮ್ ಕಡೆಯಿಂದ ಆ ಅದನ್ನ ಸ್ಮರಿಸೋದಷ್ಟೇ, ನಾವು ಅದನ್ನ ರೀಪೇ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವೆಲ್ಲ ಒಪ್ತೀರಿ ಅಂತ ಭಾವಿಸ್ತೀನಿ. ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ನಮ್ಮನ್ನ ಸಾಕಿ ಸಲಹಿ ಬೆಳೆಸಿ ನಮ್ಗೆ ಈ ಜೀವವನ್ನ ಕೊಟ್ಟಂತಹ, ಈ ಅದ್ಭುತ ಶರೀರವನ್ನ ಕೊಟ್ಟಂತಹ ಆ ಮಾತೆಯರಿಗೆ ಮತ್ತು ಜಗತ್ತಲ್ಲಿರುವಂತಹ ಎಲ್ಲ ಮಾತೆಯರಿಗೂ ಕೂಡ ನಾವು ನಮನಗಳನ್ನ ಸಲ್ಲಿಸ್ತಾ ಇವತ್ತಿನ ಈ ಸೆಷನ್ ಅನ್ನ ಪ್ರಾರಂಭ ಮಾಡೋಣ. Yes, thank you, thank you all. Chat box ಅಲ್ಲಿ ಟೈಪ್ ಮಾಡ್ತಾ ಇದ್ದೀರಿ. ರೆಕಾರ್ಡಿಂಗ್ ನೋಡ್ತಾ ಇರೋರು ಕೂಡ ನಿಮ್ಮ ನಮನಗಳನ್ನ ಕಮೆಂಟ್ಸ್ ಮುಖಾಂತರ ತಿಳಿಸ್ಬೇಕು ಅಂತ ನಿಮ್ಮನ್ನ ಕೇಳ್ಕೊಳ್ತೀನಿ. ಸೊ ಕಮಿಂಗ್ ಬ್ಯಾಕ್, ನಮ್ಮ ಓಂ ಪ್ರಭು ಶಾಂತಿಯ ಚಾಲೆಂಜ್ ಅಥವಾ ಒಂದು ರೀತಿಯ ಸಾಧನೆ, ಒಂದು ಉತ್ಸವದ ರೀತಿ ಅದನ್ನು ನಡೆಸಬೇಕು ಅಂತ ನನ್ನ ಆಸೆ. ಸ್ವಲ್ಪ ಹಿಸ್ಟ್ರಿ ಹೇಳ್ಬೇಕು ಅಂತ ಆದ್ರೆ ಇದ್ರದ್ದು ಪ್ರಭುಜಿ ಠಕ್ಕರ್ ಅಂತ ಪುಣೆಯ ಒಬ್ಬ ಸಂತ ಪುರುಷರು, ಇವಾಗ ನಮ್ ಜೊತೆಗಿಲ್ಲ ಅವರು. ಅವರು ಕೊಟ್ಟಂತಹ ಈ ಒಂದು ಮಂತ್ರ ಓಂ ಪ್ರಭು ಶಾಂತಿ ಅಂತ.
ತುಂಬಾ ಸಿಂಪಲ್ ಆದಂತಹ, ಅಂದ್ರೆ ತುಂಬಾ ಪರಿಣಾಮಕಾರಿಯಾದಂತಹ ಅದ್ಭುತವಾದಂತಹ ಮಂತ್ರ. ಸುಮಾರು ವರ್ಷಗಳಿಂದ ಈ ಮಂತ್ರದ ಜಪ, ಸಾಧನೆ ಮತ್ತು ಅದನ್ನ ಕೇಳಿಸ್ಕೊಳ್ಳುವಂಥದ್ದು, ಶ್ರವಣ ಇತ್ಯಾದಿಗಳನ್ನ ನಾನು ಮಾಡ್ಕೊಂಡು ಬಂದಿದ್ದೇನೆ. ನನ್ನ ಇತರ Kalpatharuವಿನ ಸದಸ್ಯರು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಈ ಮಂತ್ರದ ಪರಿಚಯ ಮಾಡಿಕೊಟ್ಟಂಥವ್ರು ಸೋಂಬ ಸಂಸ್ಥೆಯ ಬಾಲಕೃಷ್ಣ ಗುರೂಜಿಯವರು. ಪ್ರತಿ ಹುಣ್ಣಿಮೆ ದಿನ ಓಂ ಪ್ರಭು ಶಾಂತಿಯ ಹವನವನ್ನ ಮಾಡುವಂತಹ ಒಂದು ಪದ್ಧತಿ ಕೂಡ ಇದೆ. ಈಗಲೂ ಕೂಡ ಭಾರತದಷ್ಟೇ ಅಲ್ಲ, ಯುರೋಪ್ನ ಕೆಲವು ದೇಶಗಳಲ್ಲಿ ಕೂಡ ಇದು ತುಂಬಾ ಪ್ರಚಲಿತದಲ್ಲಿದೆ. ಸ್ಪೇನು, ಪೋರ್ಚುಗಲ್ಲು ಇತ್ಯಾದಿ ದೇಶಗಳಲ್ಲಿ ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಆನ್ಲೈನ್ಗೆ ಶಿಫ್ಟ್ ಆದ ನಂತರ ಇದರ ಹೋಮದ ಸಾಧನೆ ಸ್ವಲ್ಪ ಕಮ್ಮಿ ಆಗಿದೆ. ಆದ್ರೆ ನಮ್ಮೆಲ್ಲ ಕ್ಲಾಸಸ್ಗಳಲ್ಲಿ ಪ್ರಾಣಾಯಾಮ ಮಾಡುವಾಗ ಮತ್ತು ಇನ್ ಜನರಲ್ Kalpatharu ಗ್ರೂಪ್ನ ಮೆಂಬರ್ಸಿಗೆ ಗೊತ್ತಿದ್ದ ಹಾಗೆ ಪ್ರತಿದಿನ ಅಟ್ಲೀಸ್ಟ್ ಒಂದು ಐದು ನಿಮಿಷ ಈ ಮಂತ್ರವನ್ನ ನಾವು ಕೇಳಿಸ್ಕೊಳ್ಬೇಕು ಅನ್ನುವಂತಹ ಒಂದು ಪರಿಪಾಠವನ್ನು ನಾವು ಇಟ್ಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ನಮ್ಮೆಲ್ಲರಿಗೂ ಕೂಡ ಮನಃಶಾಂತಿ ಸಿಗ್ಬೇಕು. ಎಲ್ಲರೂ ಕಷ್ಟಪಡೋದು, ಇಷ್ಟಪಡೋದು, ಜೀವನದಲ್ಲಿ ನನ್ಗೆ ಬೇಕು ಅಂತ ಅನ್ಕೊಳ್ತಿರೋದು ಪೀಸ್ ಆಫ್ ಮೈಂಡ್. ನೀವು ಒಪ್ತೀರಿ ಅಂತಂದ್ರೆ ನಂಗೆ ಎ ಅಂತ ಕೊಡಿ ಚಾಟ್ ಬಾಕ್ಸ್ ಅಲ್ಲಿ. ನಮ್ಗೆಲ್ಲ ದುಡ್ಡು ಬೇಕು, ಒಳ್ಳೆ ಸಂಬಂಧಗಳು ಬೇಕು, ಆರೋಗ್ಯ ಬೇಕು, ಪ್ರಮೋಷನ್ ಬೇಕು, ಬೇರೆ ಬೇರೆ ರೀತಿಯ ಡಿಸೈರ್ಸ್ಗಳಿದೆ. ಆದ್ರೆ ಅದರ ಮೂಲ ಎಲ್ಲಿದೆ ಅಂತಂದ್ರೆ ಮನಃಶಾಂತಿ ಅಲ್ವಾ? ಮನಃಶಾಂತಿ ಬೇಕು. When there is peace, peace of mind, ಅವಾಗ ಬೇರೆಲ್ಲ ವಿಚಾರಗಳು ಕೂಡ ಆಟೋಮೆಟಿಕ್ ಆಗಿ ತನ್ನಿಂತಾನೇ ಸರಿ ಹೋಗುತ್ತೆ. ಸೊ ಇದು ಮೂಲದಲ್ಲಿ ನಮ್ಮನ್ನ ಹೀಲ್ ಮಾಡುವಂತಹ ಒಂದು ಅದ್ಭುತ ಮಂತ್ರ ಓಂ ಪ್ರಭು ಶಾಂತಿ. ಪ್ರಭುಜಿ ಅವರು ಇದಕ್ಕೊಂದು ಅನುಷ್ಠಾನದ ರೀತಿಯಲ್ಲಿ ಮಾಡಬಹುದು ಅಂತ ಹೇಳ್ಕೊಟ್ಟಂತಹ ಅನುಷ್ಠಾನವನ್ನ ನಾವಿವಾಗ ನಾಳೆಯಿಂದ ಪ್ರಾರಂಭ ಮಾಡೋಣ ಅನ್ನುವಂಥ ಒಂದು ಸಂಕಲ್ಪ ನಾವು ಮಾಡಿರುವಂಥದ್ದು. ನಾಳೆ ಹುಣ್ಣಿಮೆ ಇದೆ, ಹಾಗಾಗಿ ನಾಳೆಯಿಂದ ಈ ಒಂದು ಅಭ್ಯಾಸವನ್ನ, ಸಾಧನೆಯನ್ನ ಸ್ಟಾರ್ಟ್ ಮಾಡೋಣ ಅಂತ. ನಮ್ಮ Kalpatharu ಆಪ್ ನಲ್ಲಿ ಒಂದು ಲೆವೆಲ್ ಅಪ್ ಅನ್ನುವಂಥ ಒಂದು ಫೀಚರ್ ಇದೆ. ಒಂದು ಆ ಡೈಮಂಡ್ ಮೆಂಬರ್ಸ್ಗೆ ಮಾತ್ರ ಇದ್ದಂತಹ ಒಂದು ಫೀಚರ್ ಇದೆ. ಅದನ್ನ ಉಪಯೋಗಿಸ್ಕೊಂಡು ಯಾರೆಲ್ಲ ನಮ್ಮ ಇಪ್ಪತ್ತೇಳನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆ ಫಿಸಿಕಲ್ ರಿಟ್ರೀಟ್ ಆಗೋದೇನಿದೆ ಬೆಂಗಳೂರಿನಲ್ಲಿ, ಅದಕ್ಕೆ ಯಾರ್ಯಾರು ಬರ್ತೀರಿ ನಿಮ್ಮನ್ನ ಸೇರಿಸ್ಕೊಂಡು ಈ ಒಂದು ಸಾಧನೆಯನ್ನ ಗ್ರೂಪ್ ನಲ್ಲಿ ಮಾಡೋಣ ಅಂತ ಒಂದು ಸಂಕಲ್ಪ. ಗ್ರೂಪ್ಗೆ ಒಂದು ಅದ್ಭುತವಾದಂತಹ ಶಕ್ತಿ ಇದೆ. ಗ್ರೂಪ್ಗೆ ಆ ಒಂದು ಎಕ್ಸ್ಟ್ರಾ ಎನರ್ಜಿ ಬರುತ್ತೆ, ಒಂದು ಟೀಮ್ ತರಹ ಅದು. ಅಂದ್ರೆ ಟುಗೆದರ್ we achieve more ಅಂತ ಹೇಳ್ತಾರಲ್ಲ, ಆ ತರ.
ನಾವು ಒಬ್ಬೊಬ್ರು ಸಾಧನೆ ಮಾಡೋದಕ್ಕೂ ಪ್ರತಿಫಲ ಇದ್ದೇ ಇದೆ. ಆದ್ರೆ ನಾವು ಗ್ರೂಪಲ್ಲಿ ಮಾಡುವಾಗ ಎಲ್ಲರ ಸಾಧನೆಯ ಫಲ ಗ್ರೂಪಲ್ಲಿ ಸೇರ್ಕೊಂಡು ಮ್ಯಾನಿಫೆಸ್ಟೇಷನ್ ಅಥವಾ ಅಭಿವ್ಯಕ್ತೀಕರಣ ಅಂತ ಹೇಳ್ತೀವಿ, ಅದಕ್ಕೂ ಮತ್ತು ಇನ್ ಜನರಲ್ ಇದರ ಸಾಧನೆಯ ಪ್ರತಿಫಲ ನಮ್ಗೆ ಬರೋದಕ್ಕೆ it will multifold, ಅಂದ್ರೆ ದುಪ್ಪಟ್ಟು, ನೂರು ಪಟ್ಟು, ಸಾವಿರ ಪಟ್ಟು ಅದರ ಫಲ ಜಾಸ್ತಿ ಆಗುತ್ತೆ. ಗುಂಪು ಅಂತಂದ್ರೆ ಮಿನಿಮಮ್ ಮೂರು ವರ್ಷ ಮೂರು ಜನ ಅಂತ, ಮೂವರಕ್ಕಿಂತ ಜಾಸ್ತಿ ಜನ ಇದ್ರೆ ಅದು ಗುಂಪು ಅಂತ ಲೆಕ್ಕ ಆಗುತ್ತೆ. ನಾವಿವಾಗ ಎಷ್ಟೊಂದು ಜನ ಇದ್ದೀವಿ, ಸೊ ಎಲ್ಲರೂ ಸೇರ್ಕೊಂಡು ಪ್ರತಿದಿನ ಓಂ ಪ್ರಭು ಶಾಂತಿಯ ಜಪ ಮಾಡೋದು. ನಾನು ಈ ಹಿಂದೆ ಕೂಡ ಡೀಟೇಲ್ ಆಗಿ ಹೇಳಿರೋ ತರ ಈ ಹಿಂದಿನ ವಿಡಿಯೋವನ್ನ ನೀವು ನೋಡಿದ್ದಿದ್ರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಸಲ ನಲವತ್ತೆಂಟು ದಿನಗಳ ಒಳಗಡೆ ನಾವು ಕಂಪ್ಲೀಟ್ ಮಾಡುವಂಥದ್ದು ಈ ಜಪ ಸಾಧನೆಯ ಮೂಲದ ಮೂಲದಲ್ಲಿರುವಂತಹ ಒಂದು ಪರಿಕಲ್ಪನೆ. ಸೊ ನಾಳೆಯಿಂದ ಪ್ರಾರಂಭ ಮಾಡೋದು. ಅಂಡ್ ಸುಮಾರು ಎರಡು ಸಾವಿರದ ಆರ್ನೂರು ಆರ್ನೂರ ಐದು ಇಷ್ಟು ಪ್ರತಿದಿನ ನಾವು ಚಾಂಟ್ ಮಾಡೋದ್ರಿಂದಾಗಿ ಆ ಇಷ್ಟನ್ನ ನಾವು ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂದೊಂದು ದಿನ ನಮಗೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಸಮಯ ಇದೆ ಅಂತಾದ್ರೆ ಒಂದ್ ದಿನ ಜಾಸ್ತಿ ಸಮಯ ಇದ್ರೆ ಜಾಸ್ತಿ ಸಾಧನೆ ಮಾಡ್ಬೋದು, ಒಂದ್ ದಿನ ಕಡಿಮೆ ಅಂತಾದ್ರೆ ಕಡಿಮೆ ಮಾಡ್ಬೋದು. ಆದ್ರೆ ಮಿನಿಮಮ್ ಒಂದು ದಿನಕ್ಕೆ ಮಾಡ್ಲೇಬೇಕು ಅಂತ ಇರುವಂತದ್ದು ನೂರ ಎಂಟು ಸಲ ಓಂ ಪ್ರಭು ಶಾಂತಿಯ ಜಪ. ಇದು ನಿಮ್ಗೆ ಕ್ಲಿಯರ್ ಆಗಿದ್ರೆ ಒಂದ್ಸರಿ ನೂರ ಎಂಟು ಅಂತ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ, ನಿಮ್ಮ ಮೈಂಡ್ ಅಲ್ಲಿ ಕೂಡ ಇದು ರಿಜಿಸ್ಟರ್ ಆಗ್ಲಿ. ಮಿನಿಮಮ್ ನೆಕ್ಸ್ಟ್ ನಲವತ್ತೆಂಟು ದಿವಸ ನೂರೆಂಟು ಸಲ ಚಾಂಟ್ ಅನ್ನ ಮಾಡ್ಲೇಬೇಕು. ಇನ್ನ ಮಾತೆಯರು ಭಗಿನಿಯರು ನಿಮ್ಗೆ ತಿಂಗಳ ಆ ರಜೆ ಇದ್ದಾಗ ಪೀರಿಯಡ್ಸ್ ಟೈಮಲ್ಲಿ you can choose ಎಷ್ಟು ಮಾಡ್ಲಿಕ್ಕಾಗತ್ತೆ ನೋಡ್ಕೊಂಡು ನಿಮ್ಮ ದೇಹ ನಿಮ್ಗೆ ಎಷ್ಟು ಸಪೋರ್ಟ್ ಮಾಡತ್ತೋ ಅಷ್ಟನ್ನ ಮಾತ್ರ ಮಾಡಿ, ಮಿಕ್ಕಿದ್ದನ್ನ ನೀವು ಉಳಿದ ಸಂದರ್ಭದಲ್ಲಿ ಮೇಕಪ್ ಮಾಡ್ಬೋದು, ಅಂದ್ರೆ ಜಾಸ್ತಿ ಸಮಯ ಅದನ್ನ ಕೊಡ್ಬೋದು. ಮಿನಿಮಮ್ ನೂರೆಂಟು ಮಾಡ್ಲೇಬೇಕು ಪ್ರತಿದಿನ, ನೋ ಎಕ್ಸೆಪ್ಷನ್. ಅಂಡ್ ಇದಕ್ಕೆ ಅನುಕೂಲ ಆಗುವ ಹಾಗೆ ನಾನು ಆವಾಗಲೇ ಹೇಳಿದಾಗೆ ಲೆವೆಲ್ ಅಪ್ ಅನ್ನುವಂಥ ಒಂದು ಚಾಲೆಂಜ್ ಅನ್ನ ಟ್ರ್ಯಾಕ್ ಮಾಡೋದಕ್ಕೆ ನಮ್ಮಲ್ಲಿ ಒಂದು ಆ್ಯಪ್ ಇದೆ. ಆ್ಯಪ್ನ ಒಂದು ಸಂ ಉಪಯೋಗ ಇದೆ. ಅದನ್ನು ನಾನು ಈಗ ಸಣ್ಣ ಡೆಮೋ ತರ ನಿಮ್ಗೆ ನಾನು ತೋರಿಸ್ತೀನಿ. ಅದನ್ನು ಹೇಗೆ ನೀವು ಪ್ರತಿದಿನ ಅಭ್ಯಾಸ ಹೇಗೆ ಮಾಡ್ಬೇಕು ಅಂತಂದ್ರೆ, ಇಲ್ಲೊಂದು ಚಿತ್ರಗುಪ್ತ ಅನ್ನುವಂತಹ ಒಂದು ಫೀಚರ್ ಇದೆ, ಅದನ್ನು ನಾನು ಇವಾಗ ಓಪನ್ ಅಪ್ ಮಾಡಿ ತೋರಿಸ್ತೀನಿ. ಒಂದು ವಾರದ ನಂತರ ನಾವು ಮ್ಯಾಜಿಕ್ ಚೆಕ್ ಅನ್ನುವಂತಹ ಇನ್ನೊಂದು ಚಾಲೆಂಜ್ ಅನ್ನು ಕೂಡ ಸ್ಟಾರ್ಟ್ ಮಾಡೋಣ. ಎರಡು ಒಟ್ಟೊಟ್ಟಿಗೆ ಬೇಡ ಅಂತ ಒಂದು ಸ್ವಲ್ಪ ಗ್ಯಾಪ್ ಇಟ್ಕೊಂಡು ಆನಂತರ ಸ್ಟಾರ್ಟ್ ಮಾಡೋಣ, ಯಾಕಂದ್ರೆ ಇದಕ್ಕೆ ನಲ್ವತ್ತೆಂಟು ದಿವಸ ಬೇಕಾಗುತ್ತೆ. ಮ್ಯಾಜಿಕ್ ಚೆಕ್ ಸುಮಾರು ಇಪ್ಪತ್ತೊಂದು ದಿವಸ ಮಾಡಿದ್ರು ಸಾಕು, ಅಥವಾ ಮೂವತ್ತು ದಿವಸ ತನಕ ಎಕ್ಸ್ಟೆಂಡ್ ಆಗ್ಬೋದು. ಸೊ ಒಂದು ವಾರದ ನಂತರ ಅದನ್ನ ಸ್ಟಾರ್ಟ್ ಮಾಡೋಣ. ಹಾಗೇನೆ ಒಂದು ವಾರ ನಮ್ಗೆ ಓಂ ಪ್ರಭು ಶಾಂತಿಯಿಂದ ಸಿಕ್ಕಂತಹ ಆ ಫಲ ಏನಿದೆ ಅದು ಕೂಡ ನಮ್ಮ ಮೈಂಡ್ ಅನ್ನ ಆ ಸ್ಪಷ್ಟತೆಗೋಸ್ಕರ ತಗೊಂಡು ಹೋಗ್ಲಿ, ನಮ್ಮಲ್ಲಿ ಆತ್ಮವಿಶ್ವಾಸ ಜಾಸ್ತಿ ಆಗ್ತಾ ಬರ್ಲಿ, ನಮ್ಮ ದುಡ್ಡಿನ ಗುರಿಗಳು ಇನ್ನ ಸ್ಪಷ್ಟವಾಗಿ ನಮ್ಗೆ ಗೋಚಾರ ಆಗ್ ಗೋಚರ ಆಗ್ಲಿ ಅನ್ನೋ ದೃಷ್ಟಿಯಿಂದ ಕೂಡ ಒಂದ್ ಸ್ವಲ್ಪ ಒಂದು ವಾರ ಗ್ಯಾಪ್ ಇಟ್ಟು ಅದನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಅದರದ್ದೊಂದು ಸ್ಕ್ರೀನ್ ನಿಮ್ಗೆ ತೋರ್ಸೋದಾದ್ರೆ ಈ ತರ ಇದೆ ಅದು. ಇದರಲ್ಲಿ ಚಾಲೆಂಜ್ ಅಂತ, ಆಕ್ಟಿವ್ ಚಾಲೆಂಜಸ್ ಅಂತ ಎರಡು ಕಾಣುತ್ತೆ ನಿಮ್ಗೆ. ಇದು ಹದಿನೇಳನೇ ತಾರೀಕು ಎಂಡ್ ಆಗುತ್ತೆ, ಇದು ಇಪ್ಪತ್ತ ಎಂಟನೇ ತಾರೀಕು ಜೂನ್ಗೆ ಎಂಡ್ ಆಗುತ್ತೆ. ಸೊ ಇದನ್ನ ನಾನು ಇವಾಗ ಓಪನ್ ಮಾಡಿದ್ರೆ ಓಂ ಪ್ರಭು ಶಾಂತಿಯ ಸಾಧನೆಯ ಒಂದು ಸ್ನಿಪ್ಪೆಟ್ ಇಲ್ಲಿದೆ. ಇದು ಬ್ಯಾಕ್ ಎಂಡ್ ಇಂದ ಫಾರ್ ಅನ್ ಅಡ್ಮಿನ್ ಈ ತರ ಕಾಣುತ್ತೆ. ಸೊ ಪ್ರತಿದಿನ ನಾವು ಮಾಡಬೇಕಾದಂಥದ್ದು ಇಷ್ಟೇ. ನಿಮ್ಮ ಆಪ್ ನಲ್ಲಿ ಈ ಡೇ ಒನ್ ಅಂತ ಕಾಣಿಸುತ್ತೆ, ಅಲ್ಲಿ ಪ್ರತಿದಿನ ಸಬ್ಮಿಷನ್ ಮಾಡ್ಲಿಕ್ಕೆ ಇರುತ್ತೆ. ಆ ದಿನ ನೂರ ಎಂಟರ ಎಷ್ಟು ಜಪಮಾಲೆಯನ್ನ ನೀವು ಕಂಪ್ಲೀಟ್ ಮಾಡಿದ್ರಿ ಅನ್ನುವಂತ ಮಾಹಿತಿಯನ್ನ ನೀವು ಇದರಲ್ಲಿ ಇನ್ಪುಟ್ ಮಾಡಿದ್ರೆ ಸಾಕು, ಅಂದ್ರೆ ನಂಬರ್ ಅನ್ನ ಹಾಕಿದ್ರೆ ಸಾಕು. ಸೊ ಟೋಟಲ್ ನಂಬರ್ ನಮ್ಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಸಲ ಆಗ್ಬೇಕು, ಅಂದ್ರೆ ಎರಡ್ ಸಾವಿರದ ಆರ್ನೂರ ಐದು ಸಾರಿ ಹೆಚ್ಚು ಕಮ್ಮಿ. ಆ ಸೊ ಪ್ರತಿದಿನ ಎಷ್ಟು ಮಾಡಿದ್ರಿ ಅದನ್ನ ನೀವು ಅದರಲ್ಲಿ ಹಾಕೋದು. ಓಕೆ, ಸೊ ಇದಿಷ್ಟು ನಿಮ್ಗೆ ಪ್ರತಿದಿನ ಚೆಕ್ ಇನ್ ಮಾಡೋದಕ್ಕೆ ಇರುವಂತಹ ಅವಕಾಶ. ಸೊ ಒಂದು ದಿನ ಕೂಡ ಮಿಸ್ ಆಗೋ ಹಾಗಿಲ್ಲ, ನಾನು ಮೊದಲೇ ಹೇಳಿದಾಗೆ ವೆರಿ ವೆರಿ ಇಂಪಾರ್ಟೆಂಟ್. ಆ ಒಂದು ದಿನಕ್ಕೆ ಆ ಎಷ್ಟು ಜಪಮಾಲೆ ಮಾಡ್ಲಿಕ್ಕೆ ಆಗತ್ತೋ ಅಷ್ಟು ಜಪಮಾಲೆ ನೀವು ಹೇಳ್ಬೋದು. ಸುಮಾರು ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಜಪಮಾಲೆ ನೀವು ಮಾಡಿದ್ರೆ ಅದು ಕಂಪ್ಲೀಟ್ ಆಗುತ್ತೆ ಆನ್ ಆನ್ ಎನ್ ಎವರೇಜ್, ಸರಾಸರಿ. ಒಂದು ದಿನ ಇಪ್ಪತ್ತು ಮಾಡ್ಬೋದು, ಒಂದು ದಿನ ಮೂವತ್ತು ಮಾಡ್ಬೋದು, ಹೇಗಾದ್ರೂ ಮಾಡ್ಬೋದು. ಇನ್ನ ನನ್ನ ಕಡೆಯಿಂದ ಇನ್ನೊಂದು ಸಣ್ಣದಾದಂತಹ ಪ್ರಯತ್ನ ಏನು ಏನಿದೆ ಅಂತಂದ್ರೆ, ನಿಮ್ಮೆಲ್ಲರಿಗೆ ಯಾರಿಗೆಲ್ಲ ಈ ರಿಟ್ರೀಟ್ ಅಲ್ಲಿ ಭಾಗವಹಿಸ್ತಾ ಇದ್ದೀರಿ, ಯಾರೆಲ್ಲ ಈ ಚಾಲೆಂಜ್ ನಲ್ಲಿ ಭಾಗವಹಿಸ್ತಾ ಇದ್ದೀರಿ, ನಿಮ್ಗೋಸ್ಕರ ಪ್ರತಿದಿನ ಬೆಳಗಿನ ಹೊತ್ತು ಒಂದು ಝೂಮ್ ಲಿಂಕ್ ಓಪನ್ ಇರುತ್ತೆ. ಸೊ ಆ ಲಿಂಕಿಗೆ ನೀವು ಜಾಯಿನ್ ಆಗಿಕೊಂಡು ಅಲ್ಲಿ ಕೂಡ ನಿಮ್ಮ ಮಂತ್ರ ಸಾಧನೆಯನ್ನ ಮಾಡ್ಬೋದು. ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಮಂತ್ರ ಸಾಧನೆ ಮಾಡ್ಬೋದು. ಅದೇ ಹೊತ್ತಿಗೆ ಮಾಡ್ಬೇಕು ಅಂತ ರೂಲ್ ಇಲ್ಲ, ಮಿಕ್ಕ ಸಮಯದಲ್ಲಿ ಕೂಡ ಮಾಡ್ಬೋದು. ಆದ್ರೆ ಒಟ್ಟಿಗೆ ಒಂದೇ ಸಮಯ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದಕ್ಕೆ ಕೂಡ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಬೆಳಗಿನ ಹೊತ್ತು ಕೂಡ ಒಂದು ಝೂಮ್ ಲಿಂಕು ನಮ್ಮ ಕಡೆಯಿಂದ ಆನ್ ಆಗಿರುತ್ತೆ, Kalpatharu ಕಡೆಯಿಂದ. ಸೊ ನೀವು ಆ ಝೂಮ್ ಲಿಂಕ್ ಅನ್ನ ಜಾಯಿನ್ ಆಗಿಕೊಂಡು ನಿಮ್ಮ ವಿಡಿಯೋ ಆನ್ ಮಾಡಿಕೊಂಡು ಜಪಮಾಲೆ ಇಟ್ಕೊಂಡು ಅಥವಾ ಟಿಕ್ಕರ್ ಇಟ್ಕೊಂಡು ಚಾಂಟಿಂಗ್ ಅನ್ನ ಮಾಡ್ಬೋದು. ಓಕೆ, ಪ್ರೊಸೀಜರ್ ಎಲ್ಲ ಗೊತ್ತಾಯ್ತು. ಆದ್ರೆ ಒಂದು ಇಂಪಾರ್ಟೆಂಟ್ ಭಾಗ ನಾನು ಮಿಸ್ ಮಾಡಿರೋದು ಏನಂತಂದ್ರೆ ಸಂಕಲ್ಪ ಅಂತ. ಅಂದ್ರೆ ಯಾತಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದೀವಿ ಅನ್ನೋದು ಕೂಡ ತುಂಬಾ ಮುಖ್ಯವಾದಂಥದ್ದು. ಸೊ ಇದರಲ್ಲಿ ಎರಡು ತರಹ ನೀವು ಭಾಗವಹಿಸಬಹುದು. ಒಂದು, ನಿಮ್ಮ ಜೀವನದಲ್ಲಿ ನಿಮ್ಮ ಮನಃಶಾಂತಿಗೆ ತಡೆ ಒಡ್ತಾ ಇರುವಂತಹ ಯಾವುದಾದ್ರೂ ವಿಚಾರ, ಅದನ್ನ ನೀವು ಮನಸ್ಸಲ್ಲಿಟ್ಕೊಂಡು ಆ ಸಂಕಲ್ಪವನ್ನ ಒಂದ್ಸರಿ ನೋಡ್ಕೊಂಡು ಚಾಂಟಿಂಗ್ ಅನ್ನ ಸ್ಟಾರ್ಟ್ ಮಾಡೋದು ಪ್ರತಿದಿನ. ಅಂದ್ರೆ ನಿಮ್ಮ ಆರೋಗ್ಯಕ್ಕಿರ್ಬೋದು, ಅಥವಾ ರಿಲೇಶನ್ಶಿಪ್ ಸಮಸ್ಯೆಗಿರ್ಬೋದು, ಅಥವಾ ದುಡ್ಡಿಗಿರ್ಬೋದು, ಅಥವಾ ಸಾಮಾಜಿಕವಾದಂತಹ ಸ್ಥಾನಮಾನ. ಈ ನಾಲ್ಕು ವಿಷಯಗಳ ಬಗ್ಗೆ ಓಂ ಪ್ರಭು ಶಾಂತಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಕೆಲಸ ಮಾಡುತ್ತೆ ಅಂತ ಪ್ರಭುಜಿ ಅವರು ಕೂಡ ಹೇಳ್ಕೊಟ್ಟಿರೋದು, ಮತ್ತೆ ಸಾಕಷ್ಟು ಸ್ಟೂಡೆಂಟ್ಸ್ ಗಳ ಅನುಭವದಲ್ಲಿ ಕೂಡ ಗೊತ್ತಾಗುತ್ತೆ. ಮಿರಾಕಲ್ಸ್ ಆಫ್ ಓಂ ಪ್ರಭು ಶಾಂತಿ ಅಂತ ಒಂದು ಪುಸ್ತಕ ಕೂಡ ಇದೆ. ಇವಾಗ ಬಹುಶಃ ಅದರದ್ದು ಪ್ರಿಂಟಿಂಗ್ ಇಲ್ಲ, ಪ್ರಿಂಟ್ ನಿಂತೋಗಿದೆ. ಹಾಗಾಗಿ ನಿಮ್ಗೆ ಯಾರಿಗೆಲ್ಲ ಅದರ ಕಾಪಿ ಬೇಕು, ನಮ್ಮ ಆ್ಯಪ್ ನಲ್ಲಿ ಅದನ್ನ ನಾನು ಅಪ್ಲೋಡ್ ಮಾಡ್ತೀನಿ. You can download it. ಅದರಲ್ಲಿ ಕೂಡ ನಿಮ್ಮ ಬೇರೆ ಬೇರೆ ಜನ್ ಜನರಲ್ಲಿ ಆದಂತಹ ಮಿರಾಕಲ್ಸ್ ಗಳನ್ನ ಅವರು ಶೇರ್ ಮಾಡಿರೋದನ್ನ ನೋಡಿ. ಸೊ ನಮ್ಮ ಲೈಫಲ್ಲಿ, ನಮ್ಮ ಗ್ರೂಪ್ ಅಲ್ಲಿ ಕೂಡ ಸಾಕಷ್ಟು ಜನ ಇದನ್ನ ಬಳಸಿ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಬಂದಿದೆ. ಇನ್ನು ಇವಾಗ ನಾವು ಗ್ರೂಪ್ ನಲ್ಲಿ ಮಾಡ್ತಾ ಇರೋದ್ರಿಂದಾಗಿ ಇನ್ನು ಹೆಚ್ಚಿನ ಅನುಕೂಲ ನಮ್ಗೆ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ಬೇಕು ಅಂತ ನನ್ನ ಆ ಕೋರಿಕೆ ನನ್ನ ಕಡೆಯಿಂದ. ಸೊ ಒಂದೇ ಸಂಕಲ್ಪ ಇಟ್ಕೊಳ್ಳೋಣ, ನಲ್ವತ್ತೆಂಟು ದಿವಸಕ್ಕೂ ಕೂಡ ಸೇಮ್ ಸಂಕಲ್ಪ. ಸೊ ಒಂದು ನಮ್ಗೋಸ್ಕರ ಈ ತರ ಮಾಡುವಂತ ಸಂಕಲ್ಪ. ಇನ್ನೊಂದು ಎರಡನೇದು ಏನ್ ಮಾಡಬಹುದು ಅಂತಂದ್ರೆ, ನಮ್ಮ ಗ್ರೂಪ್ ನಲ್ಲಿ ಯಾರೆಲ್ಲ ಇದ್ದಾರೆ ಅವರೆಲ್ಲರಿಗೂ ಒಳ್ಳೇದಾಗ್ಲಿ, ಇನ್ ಜನರಲ್ ಜಗತ್ತಿಗೆ ಒಳ್ಳೇದಾಗ್ಲಿ, ನನ್ಗೆ ಇದರಿಂದ ಏನು ಬೇಡ ಅನ್ನುವಂಥ ಮನೋಸ್ಥಿತಿಯಿಂದ ಕೂಡ ಚಾಂಟಿಂಗ್ ಮಾಡೋದಾದ್ರೆ ನಿಮ್ಗೂ ಕೂಡ ಅವಕಾಶ ಇದೆ. ಸೊ ಎರಡನೇ ತರಹದ ಸಂಕಲ್ಪದಿಂದ ಕೂಡ ನೀವು ಮಾಡ್ಬೋದು. ಮೊದಲನೇದು, ನನ್ನ ಲೈಫಲ್ಲಿ ಈ ತರ ಒಂದು ಸಮಸ್ಯೆ ಇದೆ, ಇದರಿಂದ ನಾನು ಆಚೆ ಬರಬೇಕು, ಅದಕ್ಕೆ ನನ್ಗೆ ಸಹಾಯ ಮಾಡಿಕೊಡು ಅಂತ. ನಾನು ಮೊನ್ನೆ ಕೂಡ ಹೇಳಿದ್ದೆ, ಇದು ಹೇಗೆ ವರ್ಕ್ ಆಗುತ್ತೆ ಅಂತಂದ್ರೆ, ಈ ಹಿಂದೆ ಸಾಕಷ್ಟು ಸಲ ಋಷಿ ಮುನಿಗಳು, ರಾಕ್ಷಸರು ಕೂಡ ಜಪ ಮಾಡುವಂಥದ್ದನ್ನ ನೀವು ಕೇಳಿರ್ತೀರ. ಅಂದ್ರೆ ಕಠಿಣ ತಪಸ್ಸು ಮಾಡಿ ದೇವರನ್ನ ಒಲಿಸಿಕೊಳ್ತಾರೆ ಅಲ್ವಾ? ಆಲ್ಮೋಸ್ಟ್ ಅದೇ ತರಹದ ಪ್ರಯತ್ನ ಇಲ್ಲಿ ಇವಾಗ ನಾವು ಮಾಡ್ತಿರೋದು. ಅಫ್ಕೋರ್ಸ್ ನಾವೆಲ್ಲ ಬಿಟ್ಟು ಕಾಡಿಗೆಲ್ಲ ಹೋಗೋದಿಲ್ಲ, ಆದ್ರೆ ನಿಷ್ಠೆಯಿಂದ ಪ್ರತಿದಿನ ಒಂದು ದಿನಲೂ ತಪ್ಪದಲೆ ಒಂದು ಸಣ್ಣ ಪ್ರಮಾಣದಲ್ಲಿ ತಪಸ್ಸಿನ ತರಹ ನಾವು ಇದಕ್ಕೆ ಬದ್ಧರಾಗಿಕೊಂಡು ಮಾಡ್ತಾ ಹೋಗ್ತೀವಿ. ಓಕೆನಾ? ಸೊ ನನ್ನ ಕಡೆಯಿಂದ ಸಂಕಲ್ಪ ಇಷ್ಟೇ. ಇಪ್ಪತ್ತೇಳನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಆ ದಿನ ನೂರಕ್ಕಿಂತ ಹೆಚ್ಚು ಜನ ಭಾಗವಹಿಸುವರಲ್ಲಿ ಬಂದು ಅವರೆಲ್ಲರಿಗೂ ಅವರೆಲ್ಲರಲ್ಲಿಯೂ ಕೂಡ ಒಂದು ಆಧ್ಯಾತ್ಮಿಕವಾದಂತಹ ಪ್ರಗತಿ ಆಗ್ಬೇಕು. ಆಮೇಲೆ ಅವರ ಜೀವನದ ಒಂದು ರೀತಿಯ ರೀಸೆಟ್ ಆಗ್ಬೇಕು, ಒಂದು ಹೊಸ ಜೀವನ ಸಿಕ್ಕಂತಹ ಅನುಭವ ಆಗ್ಬೇಕು, ಆ ಒಂದು ರೀತಿಯ ಪುಷ್ ಸಿಗ್ಬೇಕು ಅಂತ. ಸೊ ಅಲ್ಲಿ ಬರ್ತಾ ಇರುವಂತಹ ಜನರನ್ನ ಈ ತರಹ ಆಧ್ಯಾತ್ಮಿಕವಾಗಿ ಒಂದು ಸಾಧನೆಯ ಪಥದಲ್ಲಿ ಸೇರಿಸಿಕೊಂಡು ಮತ್ತೆ ಅಲ್ಲಿ ನಾನು ನಿಮ್ಮನ್ನ ಇನ್ವೈಟ್ ಮಾಡಿದಾಗ ಅಲ್ಲಿ ನಿಮ್ಗೆ ದೀಕ್ಷೆಯ ಅನುಭವ ಆದಾಗ ಇನ್ನ ಹೆಚ್ಚಿನ ಅನುಕೂಲ ಅಲ್ಲಿ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಆ ವೈಬ್ರೇಷನ್ ಏನಿದೆ ಅಲ್ಲಿಯ ಒಂದು ಫ್ರೀಕ್ವೆನ್ಸಿ ವೈಬ್ರೇಷನ್ ತುಂಬಾ ಹೈ ಇರುತ್ತೆ. ಸೊ ಸ್ಪಿರಿಚುವಲಿ ಡಿವೈನ್ ಎಕ್ಸ್ಪೀರಿಯನ್ಸ್, ಆಧ್ಯಾತ್ಮಿಕವಾದಂತಹ ಒಂದು ಅನುಭವ ನಿಮ್ಗೆಲ್ರಿಗೂ ಆಗ್ಬೇಕು ಅನ್ನುವಂಥದ್ದು ನನ್ನ ಕಡೆಯಿಂದ ಸಂಕಲ್ಪ ಇರುವಂಥದ್ದು. ಅಂಡ್ ಅಫ್ಕೋರ್ಸ್ ನಮ್ಮ ಗ್ರೂಪ್ ಮೆಂಬರ್ಸ್ಗಳಿಗೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂತಹ ಸಂಕಲ್ಪ ನನ್ನ ಕಡೆಯಿಂದ ಇದೆ. ಸೊ ನೀವೆಲ್ಲರೂ ಕೂಡ ಈ ಒಂದು ಸಾಧನೆಯಲ್ಲಿ ಭಾಗವಹಿಸ್ತೀರಿ ಅನ್ನುವಂತಹ ಒಂದು ಆಶಯದೊಂದಿಗೆ ನಾನು ಇವತ್ತಿನ ಈ ಸೆಷನ್ ಅನ್ನ ಇಲ್ಲಿಗೆ ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಯಾವುದಾದ್ರೂ ರೀತಿಯ ಪ್ರಶ್ನೆ ಇದ್ರೆ ಆ ಪ್ರಶ್ನೆಯನ್ನ ನೀವೀಗ ಕೇಳಬಹುದು. ಆ ಯಾರೆಲ್ಲ ರೆಕಾರ್ಡಿಂಗ್ ನೋಡ್ತಾ ಇದ್ದೀರಿ, ನೀವು ಕಮೆಂಟ್ಸ್ ಭಾಗದಲ್ಲಿ ಓಂ ಪ್ರಭು ಶಾಂತಿ ಅನ್ನುವಂತಹ ಒಂದು ಕಮೆಂಟ್ ಅನ್ನು ಕೂಡ ನೀವು ಹಾಕ್ಬೋದು. So that also will help. ಯಾರಿಗೆಲ್ಲ ಸೆಷನ್ ಈಗ ತಾನೇ ಜಾಯ್ನ್ ಆಗ್ತಿದ್ರಿ, ನಿಮ್ಗೆ ರೆಕಾರ್ಡಿಂಗ್ ಅನ್ನ ಯೂಟ್ಯೂಬ್ ಮುಖಾಂತರ ನಾನು ಕಳಿಸ್ಕೊಡ್ತೀನಿ. ಸೊ ನೀವು ಇದನ್ನ ನೋಡ್ಬೋದು. ಓಕೆ, ಸೊ ಹಾಗೇನೆ ಒಂದು ವಾರದ ನಂತರ ಮತ್ತೆ ಮ್ಯಾಜಿಕ್ ಚೆಕ್ ನ ಅಭ್ಯಾಸ ಕೂಡ ರಿಟ್ರೀಟ್ ನಲ್ಲಿ ಭಾಗವಹಿಸುವಂತಹ ಎಲ್ಲರಿಗೂ ಕೂಡ ಅವಕಾಶ ಇದೆ. ಅದನ್ನ ಕೂಡ ನಾವು ಅದರಲ್ಲೇ ಸ್ಟಾರ್ಟ್ ಮಾಡೋಣ. ಸೊ ಅದರಲ್ಲಿ ಕೂಡ ನೀವು ಭಾಗವಹಿಸಬಹುದು. ಸೊ ಯಾರೆಲ್ಲ ಇನ್ನ ನಿಮ್ಮ ರಿಟ್ರೀಟ್ ನ ಟಿಕೆಟ್ ಅನ್ನ ಕೊಂಡ್ಕೊಂಡಿಲ್ಲ, ದಯವಿಟ್ಟು ಅದನ್ನ ಇವತ್ತೇನೆ ಪರ್ಚೇಸ್ ಮಾಡಿ. ಯಾಕಂದ್ರೆ ನಾಳೆ ಬೆಳಗ್ಗೆಯಿಂದನೇ ನಮ್ಮ ಸಾಧನೆ ಸ್ಟಾರ್ಟ್ ಆಗುತ್ತೆ. Okay, so thank you all very very much. ಮತ್ತೆ ಮುಂದಿನ ಸೆಷನ್ಸ್ ಗಳಲ್ಲಿ ಸಿಗೋಣ. ಯಾರಿಗಾದ್ರೂ ಏನಾದ್ರೂ ಬರ್ನಿಂಗ್ ಕ್ವಶನ್ ಇದ್ರೆ ನೀವು ನನಗೆ ಚಾಟ್ ಮುಖಾಂತರ ಕೇಳ್ಬೋದು ಅಥವಾ ಹ್ಯಾಂಡ್ ರೈಸ್ ಮಾಡ್ಬೋದು. ಸೊ ನಾಲ್ಕು ದಿನ ಬಿಟ್ಟು ಸ್ಟಾರ್ಟ್ ಮಾಡ್ಬೋದಾ ಅಂತ ಕೇಳ್ತಾ ಇದ್ರಿ. ನಾಲ್ಕು ದಿನ ಸ್ಟಾರ್ಟ್ ಮಾಡ್ಬೋದು. ಆದ್ರೆ ನಾನು ಏನ್ ಕೇಳ್ಕೊಳ್ಳೋದು, ನೂರೆಂಟು ಸಲ ಹೇಳೋದಕ್ಕೆ ಒಂದು ಎರಡು ನಿಮಿಷ ಸಾಕಾಗುತ್ತೆ. ನಾಲ್ಕು ದಿನ ನಿಮ್ಗೆ ಏನು ಕಷ್ಟ ಆಗ್ತಾ ಇದೆ ಇವಾಗ, ಈ ನಾಲ್ಕು ದಿನ ನೂರೆಂಟು ಸಲ ನೀವು ಮಾಡ್ತಾ ಹೋಗ್ಬೋದು. ಒಂದು ಜಪಮಾಲೆ ಮಾಡಿ, ಐದನೇ ದಿನದಿಂದ ನೀವು ಇದನ್ನ ಮಿಕ್ಕಿದನ್ನ ಸ್ಟಾರ್ಟ್ ಮಾಡಿ. ಓಕೆ, ಅಂದ್ರೆ ಫುಲ್ ಫ್ಲೆಜ್ ಅಲ್ಲಿ ಹೋಗ್ಬೋದು. ಒಂದು ಡೇಗೆ ಒಂದು ಸಂಕಲ್ಪನ ಧನುಶ್ರೀ ಅವರೇ ಇಲ್ಲ, ನಲವತ್ತೆಂಟು ದಿವಸಕ್ಕೂ ಕೂಡ ಒಂದೇ ಸಂಕಲ್ಪ, ಒಂದೇ ಒಂದು ಸಂಕಲ್ಪವನ್ನು ಇಟ್ಕೊಂಡು ನಲವತ್ತೆಂಟು ದಿವಸಕ್ಕೂ ಮಾಡೋದು. ಇಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಇನ್ಫ್ಯಾಕ್ಟ್ ನಮ್ಮ ಜೀವನ, ಈ life also sometimes even past lifes ಗಳಲ್ಲಿ ಇದ್ದಂತಹ ಕಾರ್ಮಿಕ್ ದೋಷಗಳು ಕೂಡ ಇರುವಂತದ್ದು ಕ್ಲಿಯರ್ ಆಗುವಂತಹ ಆ ಒಂದು ಸಂದರ್ಭ ಇದು. ಅಂತ ಒಂದು ಡಿವೈನ್ ಎನರ್ಜಿ ಇದರಲ್ಲಿ ಸೃಷ್ಟಿಯಾಗುತ್ತೆ. ನಾವಿಲ್ಲಿ ಇಷ್ಟೊಂದು ಜನ ಸಾಧಕರು ಒಟ್ಟಾಗಿ ಸೇರ್ಕೊಂಡು ಮಾಡುವಾಗ ಅದರದ್ದು ಅನುಭವನೇ ಬೇರೆ, ಅನುಭೂತಿ ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಲೆವೆಲ್ ಇದು. ಓಕೆ, ಯಾ, ಐದು ಗಂಟೆಗೆ ಐದು ಗಂಟೆಗೆ ಇರುತ್ತೆ. ಓಕೆ ಓಕೆ ರೆಕಾರ್ಡ್ ಸಿಗುತ್ತಾ? ಹೌದು, ರೆಕಾರ್ಡ್ ಸಿಗುತ್ತೆ. ಮಂತ್ಲಿ ಪ್ರಾಬ್ಲಮ್ ನಾನು ಆಗ್ಲೇ ಹೇಳಿದೆ, ನೋ ಪ್ರಾಬ್ಲಮ್. ಮಿನಿಮಮ್ ಒಂದು ಸಲ ಮಾಡಿ, ಮಿಕ್ಕಿದ್ದು ನೀವು ಉಳಿದ ಟೈಮಲ್ಲಿ ಕವರ್ ಮಾಡಿ. ಜಪಮಾಲೆ ಇಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಪರ್ಚೇಸ್ ಮಾಡ್ಬೋದು. ಏನು ಇಲ್ಲ ಅಂತಂದ್ರೆ ನೀವು ಕೌಂಟ್ ಮಾಡ್ಬೋದು, ಒನ್ ಟೂ ತ್ರೀ ಕೌಂಟ್ ಮಾಡ್ಕೊಂಡು ಮಾಡಿ, ಇಲ್ಲ ಕಲ್ಲು ಇಟ್ಕೊಂಡು ಮಾಡಿ. ಉಸುವಿನವರು ದಿನ ಲೆಕ್ಕ ಮಾಡೋದಕ್ಕೆ ಅವ್ರ ಹತ್ರ ವಾಚ್ ಇರ್ಲಿಲ್ಲ. ಇಪ್ಪತ್ತೊಂದು ದಿವಸ ತಪಸ್ಸು ಮಾಡಿದ್ರಲ್ವಾ ಮಿಕಾವು ಉಸುವಿನವರು, ಅವರು ಇಪ್ಪತ್ತೊಂದು ಕಲ್ಲು ಇಟ್ಕೊಂಡು ಮಾಡಿದ್ರಂತೆ. ಸೂರ್ಯೋದಯ ಆಗ್ತಿದ್ದಾಗೆ ಒಂದ್ ಕಲ್ಲು ಬಿಸಾಕೋದು. ಸೊ ಅವ್ರ ಗುರುಗಳು ಹೇಳಿದ್ರು ಇಪ್ಪತ್ತೊಂದು ದಿವಸ ನೀನ್ ಸಾಧನೆ ಮಾಡು ಅಂತ. ಸೊ ಆ ತರನೂ ಮಾಡ್ಬೋದು, ಕಲ್ಲಿಂದನೂ ಮಾಡ್ಬೋದು.
ಓಕೆ, ಸ್ನಾನ ಮಾಡಿ ಮಾಡ್ಬೇಕಾ? ಬೇಕಾಗಿಲ್ಲ. ಓಕೆ, ಮನಸ್ಸಲ್ಲಿ ನೀವು ಆ, ಸ್ಪಷ್ಟತೆಯನ್ನು ಇಟ್ಕೋಬೇಕು. If you can do ಸಾಧನೆ ಮಾಡೋದಿದ್ರೆ it is always good. ಸ್ನಾನ ಮಾಡ್ಕೊಂಡು ಕೂತ್ಕೊಳ್ಳಿ. ಇನ್ನ ಹೆಚ್ಚಿನ ಉತ್ತಮ ಅನುಭವಕ್ಕೆ ಒಂದು ತುಪ್ಪದ ದೀಪ ನಿಮ್ಮ ಕಣ್ಣು ಮುಂದೆ ಇಟ್ಕೊಂಡು ಸಾಧನೆ ಮಾಡ್ಬೋದು. ಅದು ಕೂಡ ಹೆಚ್ಚಿನ ಒಂದು ಅನುಕೂಲ ಮಾಡುತ್ತೆ. ದೇವರ ಕೋಣೆಯಲ್ಲಿ ಕೂತ್ಕೋಬೇಕಾ? ಬೇಕಾಗಿಲ್ಲ, ಎಲ್ಲಿ ಬೇಕಾದ್ರೂ ಕೂತ್ಕೋ. ಓಂ ಪ್ರಭು ಶಾಂತಿ ಹೋಮದ ಬಗ್ಗೆ ನಾವು ಹೋಮವನ್ನ ಮಾಡೋಣ. ಈ ನಲವತ್ತೆಂಟು ದಿವಸಗಳ ಸಾಧನೆ ಆದ ನಂತರ ಒಂದು ದಿವಸ the next ಹುಣ್ಣಿಮೆ ದಿನ ನಾವು ಹೋಮವನ್ನು ಕೂಡ ಮಾಡೋಣ, ಹವನವನ್ನು ಕೂಡ ಮಾಡೋಣ. ಎಲ್ಲರೂ ನಮ್ಮ ಮನೆಯಲ್ಲೇ ಆ, ಕೂತ್ಕೊಂಡು ಮಾಡ್ಬೋದು. ಹೋಮಕುಂಡದ ಲಿಂಕ್ ಕೂಡ ನಾನು ಕೊಡ್ತೀನಿ ನಿಮ್ಗೆ, ಬೇಕಿದ್ರೆ ನೀವು ಪರ್ಚೇಸ್ ಮಾಡ್ಬೋದು. Which side facing? North is good, east is good. So ನಮಗೋಸ್ಕರ ನಾವು ಮಾಡೋದಾದ್ರೆ ಕ್ಯಾಟಗರಿ ಒನ್ ಪೀಪಲ್ ನೀವು ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಳ್ಳಿ. ಬೇರೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಅನ್ಕೊಂಡು ಮಾಡೋದಾದ್ರೆ ನೀವು ನಾರ್ತಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಓಕೆ, ನಾರ್ತ್ ಅಂತಂದ್ರೆ ಉತ್ತರಕ್ಕೆ. ಪ್ರತಿದಿನ ಒಂದೇ ಸಮಯಕ್ಕೆ ಮಾಡ್ಬೇಕಾ? ಬೇಕಾಗಿಲ್ಲ. ನಿಮ್ಗೆ ಯಾವ ಸಮಯ ಆಗುತ್ತೋ ಆತರ ಮಾಡ್ಕೊಳ್ಳಿ. ಬಟ್ ಹೈಲಿ ರೆಕಮೆಂಡ್ ಒಂದೇ ಒಂದೇ ಸಮಯಕ್ಕೆ ಮಾಡಿದ್ರೆ ಇನ್ನ ಹೆಚ್ಚಿನ ನಿರಂತರತೆಯೂ ಇರ್ತದೆ, ಕನ್ಸಿಸ್ಟೆನ್ಸಿನೂ ಇರುತ್ತೆ. It's always good. Yes, no problem. ಬೆಡ್ಡಿನ ಮೇಲೆ ಕೂತ್ಕೊಂಡು ಮಾಡ್ಬೋದು, ನೋ ಇಶ್ಯೂಸ್. ನಾವು ಮನಸ್ಸಿನಿಂದ ಕ್ಲಿಯರ್ ಆಗಿರ್ಬೇಕು ಅಷ್ಟೇ. ಒಂದು ದಿನಕ್ಕೆ ನೂರ ನೂರ ಎಂಟಕ್ಕಿಂತ ಜಾಸ್ತಿ ಜಪ ಮಾಡಬಹುದಾ? ಎಸ್, ಮಾಡಬೇಕು. ನಾನು ಹೇಳಿದ್ನಲ್ಲ, ಮಾಡ್ಬೇಕಾಗತ್ತೆ. ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಜಪಮಾಲೆ ಒಂದು ದಿವಸಕ್ಕೆ ಮಿನಿಮಮ್ ಮಾಡ್ಲೇ, ಅಂದ್ರೆ ಆವರೇಜ್ ಮಾಡ್ಬೇಕಾಗತ್ತೆ, ಸರಾಸರಿ ಮಾಡ್ಬೇಕಾಗತ್ತೆ. ಮಿನಿಮಮ್ ಒಂದು ಮಾಡ್ಬೇಕು. ಯಾಕಂದ್ರೆ ನಲ್ವತ್ತೆಂಟು ದಿವಸದಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ. Okay, all right. So ನಿಮ್ಗೆ ಇದರಿಂದ ಒಳ್ಳೆಯದಾದಂತಹ ಪ್ರತಿಫಲ ಸಿಗ್ಲಿ ಅಂತ ಹಾರೈಸ್ತಾ, ಆ ನಿಮ್ಮ ಯಾವುದೇ ತರದ ಪ್ರಶ್ನೆ ಇದ್ರೆ connect at Kalpatharu dot O R G ಇದಕ್ಕೆ ನಿಮ್ಮ ಪ್ರಶ್ನೆಯನ್ನ ಕಳಿಸ್ಬೋದು. ಅಂಡ್ ಯಾರೆಲ್ಲ ನಮ್ಮ ರಿಟ್ರೀಟಿಗೆ ಬರ್ಲಿಕ್ಕೆ ಇನ್ನ ಟಿಕೆಟ್ ಪರ್ಚೇಸ್ ಮಾಡ್ಲಿಲ್ಲ, ಯಾರೆಲ್ಲ ಆನ್ಲೈನ್ ಮುಖಾಂತರ ನಮ್ಮ ಆಪ್ ಅನ್ನು ಇನ್ಸ್ಟಾಲ್ ಮಾಡಿಕೊಂಡು level up feature, Chitragupta feature ನಲ್ಲಿ ನಿಮ್ಮ ಚಾಲೆಂಜ್ ನಲ್ಲಿ ಭಾಗವಹಿಸ್ಲಿಕ್ಕೆ ಇಷ್ಟ ಇದೆ, ನೀವು Kalpatharu dot O R G slash retreat ಈ ಒಂದು ಲಿಂಕ್ ಮುಖಾಂತರ ನೀವು ರಿಟ್ರೀಟ್ ನ ಟಿಕೆಟ್ ಅನ್ನ ಪರ್ಚೇಸ್ ಮಾಡಿಕೊಂಡು ಈ ಫೀಚರ್ ನಲ್ಲಿ ಭಾಗವಹಿಸಬಹುದು. ಸೊ ನಿಮ್ಗೆಲ್ಲರಿಗೂ ಕೂಡ ಯಾರೆಲ್ಲ ಈ ಸಾಧನೆಯಲ್ಲಿ ನಿಮ್ಮನ್ನ ಒಳಗೊಂಡು ಮಾಡ್ತಾ ಇದ್ದೀರಿ, ನಿಮ್ಗೆಲ್ಲರಿಗೂ ಕೂಡ ಝೂಮ್ ಲಿಂಕ್ ವಾಟ್ಸ್ಆಪ್ ಮುಖಾಂತರ ನಿಮ್ಗೆ ಕಳಿಸ್ಕೊಡ್ತೀವಿ. ಇಮೇಲ್ ಮುಖಾಂತರ ಕೂಡ ಬರುತ್ತೆ. Kalpatharu ಆಪ್ ನಲ್ಲಿ ಕೂಡ ಅದರದ್ದು ಲಿಂಕ್ ಸಿಗುತ್ತೆ. ಓಕೆ, ಎಸ್, ಇದು ಐದು ಗಂಟೆಗೆ ಇರುತ್ತೆ. ಓಕೆ, ಐದು ಗಂಟೆಗೆ ಇರುತ್ತೆ. ಬೇರೆ ಕ್ಲಾಸಸ್ಗಳನ್ನು ನೀವು ನೋಡ್ಕೋಬೇಕು. ನಿಮ್ಗೆ ಬೇರೆ ಆದ್ಯತೆ ಏನಿದೆ ನೋಡ್ಕೊಂಡು ನೀವು ಅಭ್ಯಾಸದಲ್ಲಿ ಭಾಗವಹಿಸಬೇಕು.
ಸುಮಾರು ನಲವತ್ತು ನಿಮಿಷ, ಐದರಿಂದ ಐದು ಮುಕ್ಕಾಲು ತನಕ ಈ ಸೆಷನ್ ನಡೆಯುತ್ತೆ. Okay, all right then, thank you all so much. Yes, Om Prabhu Shanti ಇಷ್ಟು ಹೇಳಿದ್ರೆ ಸಾಕು. ಇದೇ ಮಂತ್ರ, ಇದೇ ಮಂತ್ರವನ್ನ ಚಾಂಟ್ ಮಾಡೋದು. ಓಂ ಪ್ರಭು ಶಾಂತಿ, ಓಂ ಪ್ರಭು ಶಾಂತಿ, ಓಂ ಪ್ರಭು ಶಾಂತಿ, ಓಂ ಪ್ರಭು ಶಾಂತಿ, ಓಂ ಪ್ರಭು ಶಾಂತಿ. ಇದೇ ಒಂದು ಪೇಸ್ ನಲ್ಲಿ ಹೇಳ್ಬೇಕು, ಸ್ಪಷ್ಟವಾಗಿ ಹೇಳ್ಬೇಕು, ಮತ್ತೆ ಮತ್ತೆ ರಿಪೀಟ್ ಮಾಡೋದು. ಕಣ್ ತೆಕ್ಕೊಂಡ್ ಮಾಡ್ಬೋದಾ, ಕಣ್ ಮುಚ್ಕೊಂಡ್ ಮಾಡ್ಬೋದಾ, ನೋ ಪ್ರಾಬ್ಲಮ್, ಎನಿಥಿಂಗ್ ಹೇಗಾದ್ರೂ ಸರಿ. Okay, all right then, thank you all very very much. ಮತ್ತೆ ನಿಮ್ಮನ್ನ ನಾಳೆ ಬೆಳಗ್ಗಿನ ಹೊತ್ತು ಸಿಗ್ತೀನಿ ಸೆಷನ್ ಅಲ್ಲಿ. ಅಂಡ್ ಕೋರ್ಸ್ ನಾಳೆ ನಮ್ಮ ಹುಣ್ಣಿಮೆಯ ಸೆಷನ್ ಕೂಡ ಇದೆ ಸಂಜೆ ಹೊತ್ತು ಒಂಬತ್ತು ಗಂಟೆಗೆ, ಅದರಲ್ಲಿ ಕೂಡ ಭಾಗವಹಿಸಿ. ಮುಂದಿನ ಲೈವ್ ಸೆಷನ್ಸ್ ಗಳಲ್ಲಿ ಮತ್ತೆ ಸಿಗೋಣ. ನಮಸ್ತೆ, ಜೈ ಗುರುದೇವ್.